ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಅಕ್ಷಯ ತೃತೀಯ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಆ ದಿನ ಯಾವೆಲ್ಲ ವಸ್ತುಗಳನ್ನ ಮನೆಗೆ ತರಬೇಕು, ಅಕ್ಷಯ ತೃತೀಯದ ವಿಶೇಷತೆ ಏನು ಅನ್ನುವಂಥ ಮಾಹಿತಿಗಳನ್ನ ಈಗಾಗಲೇ ತಿಳ್ಕೊಳ್ತಾ ಬಂದಿದ್ದೀರಾ. ಅದೇ ರೀತಿ ಅಕ್ಷಯ ತೃತೀಯದ ದಿನ ಕಾಮಾಕ್ಷಿ ದೀಪಾರಾಧನೆಯನ್ನ ಹೇಗ್ ಮಾಡಬೇಕು, ಇದರಿಂದ ಏನೆಲ್ಲಾ ಪ್ರಯೋಜನಗಳು ಸಿಗತ್ತೆ, ಮತ್ತೆ ಹೊಸದಾಗಿ ನೀವೇನಾದ್ರೂ ಕಾಮಾಕ್ಷಿ ದೀಪ ತಗೊಳ್ಬೇಕು ಅಂತ ಇದ್ರೆ ಯಾವ ರೀತಿ ತಗೋಬೇಕು, ಯಾವ ರೀತಿ ಇರುವಂತ ದೀಪ ತಗೋಬೇಕು, ಅದರಲ್ಲಿ ಲಾಭ ನಷ್ಟಗಳನ್ನ ಎಣಿಸಿ ತಗೋಬೇಕಾಗತ್ತೆ. ಆ ದಿನ ಬೇಕಾದ್ರೆ ನೀವು ಆ ದೀಪನ ಬೇರೆ ಯಾರಿಗಾದ್ರೂ ನಿಮ್ಗೆ ಇಷ್ಟವಾದವ್ರಿಗೆ ಉಡುಗೊರೆಯಾಗಿ ಕೂಡ ಕೊಡಬಹುದು. ತುಂಬಾನೇ ಒಳ್ಳೇದು. ಅಕ್ಷಯ ತೃತೀಯದ ದಿನ ಪೂಜೆಗೆ ಆ ದಿನ ಯಾವುದೇ ಕೆಲಸಗಳನ್ನ ಮಾಡೋದ್ರಿಂದ ಎಷ್ಟು ಫಲಗಳು ಸಿಗುತ್ತೋ ದಾನ ಮಾಡೋದ್ರಿಂದ ಕೂಡ ಅಷ್ಟೇ ಫಲಗಳು ಸಿಗುತ್ತೆ. ಅದರಲ್ಲೂ ಈ ರೀತಿ ದೀಪಗಳನ್ನ ದಾನ ಮಾಡೋದು ಕೂಡ ತುಂಬಾನೇ ಒಳ್ಳೇದು. ಆ ದಿನ ಸಾಕಷ್ಟು ಶುಭ ಕಾರ್ಯಗಳು ಕೂಡ ನಡೀತಾ ಇರುತ್ತೆ. ನೀವು ಯಾರಿಗಾದ್ರೂ ಗಿಫ್ಟ್ ಮಾಡ್ಬೇಕು ಅಂತಿದ್ರೆ, ಉಡುಗೊರೆಗಳನ್ನ ಕೊಡ್ಬೇಕು ಅಂತಿದ್ರೆ ಈ ರೀತಿ ದೀಪಗಳನ್ನ ಉಡುಗೊರೆಯಾಗಿ ಕೊಡಿ, ತುಂಬಾನೇ ಒಳ್ಳೆಯದು. ಕೊಡೋರ್ಗು ತಗೊಳ್ಳೋರ್ಗು ಇಬ್ರಿಗೂ ಕೂಡ ಒಳ್ಳೆ ಫಲಗಳೇ ಸಿಗುತ್ತೆ. ಈಗ ಕಾಮಾಕ್ಷಿ ದೀಪದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ ಬನ್ನಿ. ಆದಷ್ಟು ನೀವು ಗುರುವಾರನೇ ಅಂಗಡಿಗಳಿಗೆ ಹೋಗಿ ದೀಪಗಳು ಯಾವ ರೀತಿ ಇರಬೇಕು ಅನ್ನೋದನ್ನ ನೋಡಿ ಅದನ್ನ ಸೆಲೆಕ್ಟ್ ಮಾಡಿ ದುಡ್ಡು ಕೊಟ್ಟು ಪ್ಯಾಕ್ ಮಾಡಿಸಿ ಇಟ್ಬಿಡಿ. ಶುಕ್ರವಾರ ಈಗ ನಾನು ಆಗ್ಲೇ ತಿಳಿಸಿರೋ ಹಾಗೆ ಆ ಒಂದು ಸಮಯದಲ್ಲಿ ನೀವು ಹೋಗಿ ಆ ದೀಪನ ಮನೆಗೆ ತಗೊಂಡ್ ಬಂದು ಚೆನ್ನಾಗಿ ತೊಳೆದು ಆನಂತರ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವಿನಿಂದ ಅಲಂಕಾರ ಮಾಡಿ ದೇವ್ರ ಮುಂದೆ ಹಚ್ಚಿ. ಯಾಕೆ ಅಂದ್ರೆ ಶುಕ್ರವಾರನೇ ಹೋಗಿ ನೀವು ದೀಪ ತಗೊಂಡ್ ಬರ್ತೀರಾ ಅಂದ್ರೆ ಸಮಯ ಸಾಕಾಗೋದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕಾಮಾಕ್ಷಿ ದೀಪದ ಬಗ್ಗೆ ಸಂಬಂಧಪಟ್ಟ ಹಾಗೆ ಸುಮಾರು ವಿಡಿಯೋಗಳನ್ನ ಈ ಹಿಂದೆನೆ ನಾನು ಶೇರ್ ಮಾಡಿದ್ದೀನಿ. ಹೊಸಬ್ರು ಮತ್ತೆ ಮತ್ತೆ ಕೇಳ್ತಾ ಇರೋದ್ರಿಂದ ಈ ವಿಡಿಯೋದಲ್ಲೂ ಕೂಡ ಕಾಮಾಕ್ಷಿ ದೀಪದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿ ನಾವು ಲಾಭ ನಷ್ಟ ಎಣಿಸ್ಬೇಕು, ಯಾವ ರೀತಿ ದೀಪ ಮನೆಗೆ ತರಬೇಕು ಅನ್ನುವಂಥ ಮಾಹಿತಿ. ಯಾಕೆಂದ್ರೆ ದೀಪ ತರುವಾಗ ಈ ಒಂದು ಸಣ್ಣ ತಪ್ಪು ಮಾಡಿದ್ರೆ ಜೀವನ ಪರ್ಯಂತ ಕಷ್ಟ ಅನುಭವಿಸ್ಬೇಕಾಗತ್ತೆ. ಕೆಲವರಿಗೆ ಸೆಟ್ ಆಗೋದೇ ಇಲ್ಲ, ಸಾಲ ಜಾಸ್ತಿ ಆಗೋದು, ಅನಾರೋಗ್ಯ ಜಾಸ್ತಿ ಆಗೋದು, ಮನೆಯಲ್ಲಿ ಜಗಳಗಳು ಜಾಸ್ತಿ ಆಗೋದು, ಈ ರೀತಿ ಸಮಸ್ಯೆಗಳೆಲ್ಲ ಆಗ್ತಾ ಇರತ್ತೆ. ಹಾಗಾಗಿ ಕಾಮಾಕ್ಷಿ ದೀಪ ತರುವಾಗ ಈಗ ನಾನು ತಿಳಿಸುವಂತ ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಂಡು ಎಚ್ಚರಿಕೆಯಿಂದ ತಗೊಂಡ್ ಬನ್ನಿ. ಬೆಳ್ಳಿ ಅಥವಾ ಹಿತ್ತಾಳೆ ದೀಪಗಳನ್ನ ನಾವು ತಗೊಂಡ್ ಬರಬಹುದು, ಮನೆಯಲ್ಲೂ ಕೂಡ ಹಚ್ಚಬಹುದು. ಬೆಳ್ಳಿಗಿಂತನೂ ಹಿತ್ತಾಳೆ ದೀಪ ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ನಾನು ದೀಪ ಹಚ್ಚೋದಕ್ಕಿಂತ ಮುಂಚೆ ನಿಮಗೆ ಲಾಭ ನಷ್ಟ ಎಣಿಸಿ ತೋರಿಸ್ಬೇಕಾಗಿತ್ತು, ನಾನು ಕೂಡ ಮರ್ತು ಬಿಟ್ಟೆ. ಆಮೇಲೆ ನೆನಪಾಗಿ ಈಗ ನಿಮಗೆ ಇದರಲ್ಲಿ ಲಾಭ ನಷ್ಟ ಹೇಗೆ ಎಣಿಸೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಮನೇಲಿರೋದು ಗಜಲಕ್ಷ್ಮಿ ಇರುವಂತ ಕಾಮಾಕ್ಷಿ ದೀಪ, ಪರವಾಗಿಲ್ಲ, ಅದನ್ನು ಹಚ್ಚಬಹುದು. ಇನ್ನು ಕೆಲವು ದೀಪಗಳಲ್ಲಿ ಅಷ್ಟಲಕ್ಷ್ಮಿಯರ ಒಂದು ಚಿತ್ರ ಇರುತ್ತೆ. ಇನ್ನು ಕೆಲವು ದೀಪಗಳಲ್ಲಿ ಲಲಿತಾ ದೇವಿ ಕೈಯಲ್ಲಿ ಕಬ್ಬಿನ ಜಲ್ಲೆ ಇಟ್ಕೊಂಡಿರುವಂತ ಲಲಿತಾ ದೇವಿಯ ಚಿತ್ರ ಇರುತ್ತೆ. ಖಂಡಿತವಾಗ್ಲೂ ಯಾವುದೇ ರೀತಿ ಇದ್ರೂ ಕೂಡ ಕಾಮಾಕ್ಷಿ ದೀಪ ಒಳ್ಳೇದೇನೆ. ನೋಡಿ, ಈ ಕಾಮಾಕ್ಷಿ ದೀಪದ ಸುತ್ತ ಈ ರೀತಿ ಎಲೆಗಳ ಆಕಾರ ಇರುತ್ತೆ.
ಇದನ್ನ ಕೆಳಭಾಗದಿಂದ ಮೇಲ್ಭಾಗಕ್ಕೆ ಎಣಿಸ್ತಾ ಹೋಗ್ಬೇಕು. ಮೊದಲು ಲಾಭದಿಂದ ಶುರು ಮಾಡ್ಬೇಕು. ಲಾಭದಿಂದ ಶುರು ಮಾಡಿ ಲಾಭ ನಷ್ಟ ಲಾಭ ನಷ್ಟ ಅಂತ ಎಣಿಸ್ತಾ ಹೋದಾಗ ಮೇಲ್ಭಾಗಕ್ಕೆ ಲಾಭ ಅಂತಾನೆ ಬರ್ಬೇಕು. ಈ ಒಂದು ಗೋಪುರನ ಲೆಕ್ಕ ತಗೋಬೇಡಿ. ಮತ್ತೆ ಈ ಕಡೆಯಿಂದನೂ ಅಷ್ಟೇನೆ ಕೆಳಭಾಗದಿಂದ ಮೇಲ್ಭಾಗಕ್ಕೆ ಎಣಿಸ್ಬೇಕು. ಯಾವಾಗ್ಲೂ ಕೂಡ ಲಾಭದಿಂದ ಶುರು ಮಾಡ್ಬೇಕು. ಲಾಭ ನಷ್ಟ ಲಾಭ ನಷ್ಟ ಅಂತ ಎಣಿಸ್ತಾ ಮೇಲಕ್ಕೆ ಹೋಗ್ಬೇಕು. ಈ ಭಾಗದಲ್ಲೂ ಅಷ್ಟೇನೆ ನೋಡಿ, ಈ ರೀತಿ ಕೆಳಭಾಗದಿಂದ ಲೆಕ್ಕ ಹಾಕ್ತಾ ಹೋಗ್ಬೇಕು. ಮೊದಲು ಲಾಭದಿಂದನೇ ಶುರು ಮಾಡ್ಬೇಕು, ಇಲ್ಲಿಗೆನೆ ನಿಲ್ಲಿಸ್ಬೇಕು. ಈ ಮೇಲಿರುವಂತ ಈ ಗೋಪುರ ಅಥವಾ ಕಳಸದ ರೀತಿ ಏನಿದೆ ಅದನ್ನ ನಾವು ಲೆಕ್ಕ ತಗೋಬಾರ್ದು. ಈ ಕಡೆ ಈ ರೀತಿ ಎರಡೂ ಕಡೆಗೂ ಕೂಡ ಲಾಭ ಅಂತಾನೆ ಬರ್ಬೇಕು. ಕೆಲವೊಂದು ಸಲ ಒಂದು ಕಡೆಗೆ ಲಾಭ ಬರುತ್ತೆ, ಅದನ್ನ ಎಣಿಸ್ಬಿಟ್ಟು ಎರಡೂ ಕಡೆ ಸಮ ಇರುತ್ತೆ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಎರಡೂ ಕಡೆ ನಾವು ಲೆಕ್ಕ ಹಾಕ್ಬೇಕು. ಯಾಕೆ ಅಂದ್ರೆ ಕೆಲವೊಂದು ದೀಪಗಳಲ್ಲಿ ಒಂದು ಸೈಡಲ್ಲಿ ಲಾಭ ಬಂದ್ಬಿಡುತ್ತೆ, ಇನ್ನೊಂದು ಸೈಡಲ್ಲಿ ನಷ್ಟ ಬರುತ್ತೆ. ಹಾಗಾಗಿ ಎರಡೂ ಕಡೆ ನಾವು ಲೆಕ್ಕ ಹಾಕಿನೇ ಅಂತ ದೀಪಗಳನ್ನ ಮಾತ್ರ ತಗೊಂಡ್ ಬರ್ಬೇಕು. ಇನ್ನು ಆಗ್ಲೇ ಹೇಳ್ದಾಗೆ ಗಜಲಕ್ಷ್ಮಿ, ಅಷ್ಟಲಕ್ಷ್ಮಿಯರು, ಲಲಿತಾದೇವಿ ಕಬ್ಬಿನ ಜಲೆಯನ್ನ ಕೈಯಲ್ಲಿ ಇಟ್ಕೊಂಡಿರುವಂತ ಆ ಚಿತ್ರಗಳು ಇರುವಂತ ದೀಪಗಳನ್ನ ಕೂಡ ನಾವು ಮನೆಯಲ್ಲಿ ಹಚ್ಚಬಹುದು. ತುಂಬಾ ಜನ ನಮಗ್ ಪದ್ಧತಿ ಇಲ್ಲ, ನಾವು ಕಾಮಾಕ್ಷಿ ದೀಪ ಹಚ್ಬೋದಾ ಅಂತ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಹಚ್ಚಬಹುದು. ಪದ್ಧತಿ ಇರೋರ್ಗೆ ಅವರ ತಾಯಿ ಮನೆ ಅಥವಾ ಅತ್ತೆ ಮನೆ ಕಡೆಯಿಂದ ದೀಪಗಳನ್ನ ಕೊಡ್ತಾ ಇರ್ತಾರೆ. ಪದ್ಧತಿ ಇಲ್ಲದೆ ಇರೋರು ಕೂಡ ಈ ರೀತಿ ಸಣ್ಣ ಕಾಮಾಕ್ಷಿ ದೀಪಗಳನ್ನ ಪ್ರತಿದಿನ ಹಚ್ಚಬಹುದು. ಒಂದು ಕಾಮಾಕ್ಷಿ ದೀಪವನ್ನ ನಾವು ಪ್ರತಿದಿನ ಮನೆಯಲ್ಲಿ ಹಚ್ಚೋ ಎರಡು ದೀಪಗಳ ಜೊತೆಗೆ ಒಂದು ಕಾಮಾಕ್ಷಿ ದೀಪವನ್ನ ಮನೆಯಲ್ಲಿ ಹಚ್ಚಬಹುದು. ಅದರಲ್ಲೂ ಈ ರೀತಿ ಅಕ್ಷಯ ತೃತೀಯದ ದಿನ ಮನೆಗೆ ಬೆಳಕನ್ನ ಕೊಡೋ ಅಂತ, ಸಮೃದ್ಧಿಯನ್ನ ಕೊಡೋ ಅಂತ, ಮೂರು ಶಕ್ತಿಯರ ಆ, ಒಂದು ಪ್ರತೀಕವಾಗಿರುವಂತ, ಅಂದ್ರೆ ಸರಸ್ವತಿ, ಲಕ್ಷ್ಮೀ, ಪಾರ್ವತಿ ದೇವಿಯರ ಪ್ರತೀಕವಾಗಿರುವಂತ ಕಾಮಾಕ್ಷಿ ದೀಪವನ್ನ ಮನೆಗೆ ತಂದು ಹಚ್ಚೋದು ತುಂಬಾನೇ ಒಳ್ಳೇದು, ಒಳ್ಳೆ ಫಲಗಳನ್ನೇ ಕೊಡುತ್ತೆ. ಆದ್ರೆ ತರುವಾಗ ಮಾತ್ರ ಈಗ ನಾನು ಹೇಳ್ದಾಗೆ ಲಾಭ ನಷ್ಟ ಎಣಿಸಿ ತಗೊಂಡ್ ಬನ್ನಿ. ಯಾರಿಗಾದ್ರೂ ಉಡುಗೊರೆ ಕೊಡ್ಬೇಕಾದ್ರೂ ಅಷ್ಟೇ, ಸಣ್ಣ ದೀಪ ತಗೊಂಡ್ರು ಕೆಲವು ಸಲ ಅದ್ರ ಸುತ್ತ ಇರುವಂತ ಒಂದು ಆ ಡಿಸೈನ್ ಏನ್ ಮಾಡಿರ್ತಾರೆ ಅದನ್ನ ಚೂಪಾಗಿ ಎಲೆ ತರ ಮಾಡಿರ್ತಾರೆ. ಕೆಲವು ಸಲ ಹೂವದ ರೀತಿ ಡಿಸೈನ್ ಮಾಡಿರ್ತಾರೆ. ಅದು ಹೇಗೆ ಇದ್ರೂ ಕೂಡ ನೀವು ಅದನ್ನ ಲಾಭ ನಷ್ಟ ಲೆಕ್ಕ ಹಾಕಿನೇ ತಗೊಳ್ಬೇಕು. ಸಣ್ಣ ದೀಪ ತಗೊಂಡ್ರು ಸರಿ, ದೊಡ್ಡದು ತಗೊಂಡ್ರು ಸರಿ, ನಿಮಗೆ ತಗೊಂಡ್ರು ಪರವಾಗಿಲ್ಲ ಅಥವಾ ಬೇರೆಯವ್ರಿಗೆ ಉಡುಗೊರೆ ಕೊಡೋದಕ್ಕಾದ್ರೂ ಪರವಾಗಿಲ್ಲ, ಲಾಭ ನಷ್ಟ ಎಣಿಸಿ ತಗೊಳ್ಳೋದನ್ನ ಮಾತ್ರ ಮರಿಬೇಡಿ. ಈ ದೀಪ ತಗೊಳ್ಳುವಾಗ ಇದನ್ನೆಲ್ಲ ಗಮನಿಸ್ಬೇಕು. ಆ ಕಾರಣಕ್ಕಾಗಿಯೇ ನಾನು ಹೇಳಿದ್ದು, ಗುರುವಾರ ಸಂಜೆನೆ ನೀವು ಅಂಗಡಿಗಳಿಗೆ ಹೋಗಿ ನಿಮ್ಗೆ ಯಾವ ರೀತಿ ದೀಪ ಬೇಕು, ದೊಡ್ಡ ದೀಪ ತಗೊಳ್ತೀರಾ, ಸಣ್ಣದು ತಗೊಳ್ತೀರಾ, ಅಥವಾ ಬೆಳ್ಳಿ ದೀಪ ತಗೊಳ್ತೀರಾ, ಹಿತ್ತಾಳೆ ದೀಪ ತಗೊಳ್ತೀರಾ, ನಿಮ್ಮ ಶಕ್ತ್ಯಾನುಸಾರ ನೀವು ಅಂಗಡಿಗಳಿಗೆ ಹೋಗಿ ಎಂಥ ದೀಪ ಬೇಕು ಅಂತ ನೋಡಿ ಸೆಲೆಕ್ಟ್ ಮಾಡಿ ಅದಕ್ಕೆ ದುಡ್ಡು ಕೊಟ್ಟು ಪ್ಯಾಕ್ ಮಾಡಿಸಿ ಇಟ್ಬಿಡಿ. ಶುಕ್ರವಾರ ಈಗ ನಾನು ಆಗ್ಲೇ ತಿಳಿಸಿದ ಹಾಗೆ ಬೆಳಗ್ಗೆ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ತೃತೀಯ ತಿಥಿ ಪ್ರಾರಂಭ ಆಗುತ್ತೆ. ಬೆಳಗ್ಗೆ ಐದು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ಒಳ್ಳೆ ಶುಭ ನಕ್ಷತ್ರ ಇರುತ್ತೆ. ಆ ಸಮಯದಲ್ಲಿ ಮನೆಯಲ್ಲೂ ಪೂಜೆ ಮಾಡಬಹುದು ಅಂತ ಹೇಳಿದ್ದೀನಿ. ಆರಾಮಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಅಂಗಡಿ ಬಾಗಿಲುಗಳು ಓಪನ್ ಆದ ನಂತರ ನೀವು ಅಂಗಡಿಗಳಿಗೆ ಹೋಗಿ ಆ ದೀಪನ ತಗೊಂಡು ಬಂದು ಚೆನ್ನಾಗಿ ತೊಳೆದು ಅರಿಶಿನ, ಕುಂಕುಮ, ಗಂಧ ಎಲ್ಲನೂ ಕೂಡ ಹಚ್ಚಿ ಹೂವಿನಿಂದ ಅಲಂಕಾರ ಮಾಡಿ ಒಂದು ಅಷ್ಟದಳ ಪದ್ಮವನ್ನ ಬರೀರಿ. ಕಳಸದ ಮುಂದೆ ಅಥವಾ ಲಕ್ಷ್ಮಿ ಫೋಟೋ ವಿಗ್ರಹಗಳ ಮುಂದೆ ಆ ದೀಪ ಉತ್ತರಕ್ಕೆ ಮುಖ ಮಾಡಿ ಇರಬೇಕು. ಅಥವಾ ನಿಮ್ಮ ದೇವರ ಮನೆ ಬಾಗಿಲು ಯಾವ ದಿಕ್ಕಿಗಿರುತ್ತೆ ಆ ದಿಕ್ಕಿಗೆ ನೀವು ಆ ದೀಪನ ಮುಖ ಮಾಡಿ ಇಟ್ಟು ಹಚ್ಚಬಹುದು. ಕೆಳಗಡೆ ಒಂದು ಅಷ್ಟದಳ ಪದ್ಮವನ್ನ ಹಾಕಬೇಕು. ಅದ್ರ ಮೇಲೆ ಒಂದು ಪೀಠ ಅಥವಾ ಒಂದು ಪ್ಲೇಟನ್ನ ಇಟ್ಟು ಅದ್ರ ಮೇಲೆ ದೀಪವನ್ನ ಇಟ್ಟು ಹಚ್ಚಬೇಕು. ಹೂವಿನಿಂದ ಅಲಂಕಾರ ಮಾಡಿ ಈ ರೀತಿ ನೀವು ಅಕ್ಷಯ ತೃತೀಯದ ದಿನದಿಂದ ಕಾಮಾಕ್ಷಿ ದೀಪವನ್ನ ಹಚ್ಚೋದಕ್ಕೆ ಪ್ರಾರಂಭ ಮಾಡಿ. ಶುಕ್ರವಾರ ತುಪ್ಪವನ್ನ ಹಾಕಬೇಕು. ಬೇರೆ ದಿನಗಳಲ್ಲಿ ನೀವು ಮಾಮೂಲಿಯಾಗಿ ದೀಪಕ್ಕೆ ಯಾವ ಎಣ್ಣೆ ಉಪಯೋಗಿಸ್ತೀರಾ ಅದೇ ಎಣ್ಣೆಯನ್ನ ಹಾಕಿ ದೀಪವನ್ನ ಹಚ್ಚಬಹುದು. ಪ್ರತಿದಿನ ಈ ಒಂದೇ ಕಾಮಾಕ್ಷಿ ದೀಪವನ್ನಾದ್ರೂ ಹಚ್ಚಬಹುದು, ಅಥವಾ ನೀವು ಮನೆಯಲ್ಲಿ ಹಚ್ಚುವಂತ ಎರಡು ದೀಪಗಳ ಜೊತೆಗೆ ಈ ಒಂದು ಕಾಮಾಕ್ಷಿ ದೀಪನೂ ಕೂಡ ಹಚ್ಚಬಹುದು. ಮೂರು ದೀಪ ಮನೆಯಲ್ಲಿ ಹಚ್ಚಬಹುದಾ ಅಂತ ಕೂಡ ತುಂಬಾ ಜನ ಪ್ರಶ್ನೆ ಕೇಳಿದ್ರಿ. ಖಂಡಿತವಾಗ್ಲೂ ಹಚ್ಚಬಹುದು. ಕೆಲವರು ತುಳಸಿ ದೀಪ ಹಚ್ತೀರಾ, ಇನ್ನು ಕೆಲವರು ತುಪ್ಪದ ದೀಪಗಳನ್ನು ಕೂಡ ಹಚ್ತೀರಾ. ಅದನ್ನೆಲ್ಲ ಲೆಕ್ಕ ಹಾಕೊಂಡ್ರೆ ಐದು ಅಥವಾ ಆರು ದೀಪಗಳಾಗತ್ತೆ. ಹಾಗಾಗಿ ಖಂಡಿತವಾಗ್ಲೂ ಮನೆಯಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಈ ರೀತಿ ದೀಪಗಳನ್ನ ಹಚ್ಚಬಹುದು. ಮನೆಗೆ ಈ ದೀಪನ ತಂದು ಹಚ್ಚಿ ಆದ ನಂತರ ದುರ್ಗಾ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ, ಅಥವಾ ದುರ್ಗಾದೇವಿಯ ಯಾವುದೇ ಸ್ತೋತ್ರಗಳು ನಿಮಗೆ ಗೊತ್ತಿರುವಂಥ ಯಾವುದೇ ಸ್ತೋತ್ರಗಳನ್ನಾದ್ರೂ ಹೇಳ್ಕೋಬಹುದು. ಅಥವಾ ಕೈಯಲ್ಲಿ ಬಿಡಿ ಹೂಗಳನ್ನ ಇಟ್ಕೊಂಡು ಅಕ್ಷತೆಯನ್ನ ಇಟ್ಕೊಂಡು ದುರ್ಗಾದೇವಿಯ ಅಷ್ಟೋತ್ತರವನ್ನ ಹೇಳ್ತಾ ಆ ಹೂವು ಅಕ್ಷತೆಯನ್ನ ದೀಪದ ಹತ್ರ ಹಾಕ್ಬೇಕು. ಈ ರೀತಿ ನೀವು ಅಕ್ಷಯ ತೃತೀಯದ ದಿನದಿಂದ ಶುರು ಮಾಡಿ ಕಾಮಾಕ್ಷಿ ದೀಪಾರಾಧನೆ ಮಾಡೋದಕ್ಕೆ. ಪ್ರತಿದಿನ ಈ ದೀಪನ ಹಚ್ಚಿ, ಶುಕ್ರವಾರ ಮಾತ್ರ ತುಪ್ಪ ಹಾಕಿ ದೀಪನ ಹಚ್ಚಬೇಕು. ಮತ್ತೆ ಪ್ರತಿದಿನ ದೀಪನ ತೊಳೆದು ಹೊಸ ಬತ್ತಿ ಹಾಕಿ ಹಚ್ಬೋದು ಅಂದ್ರೆ ಖಂಡಿತವಾಗ್ಲೂ ಹಚ್ಚಬಹುದು. ಕಾಮಾಕ್ಷಿ ದೀಪ ಪ್ರತಿದಿನ ಮನೆಯಲ್ಲಿ ಹಚ್ಚೋದ್ರಿಂದ ಮನೆಯಲ್ಲಿರುವಂಥ ನೆಗೆಟಿವಿಟಿ ತುಂಬಾ ಬೇಗ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ಎಂಟು ಅಥವಾ ಹದಿನಾರು ಮಂಗಳವಾರ ರಾಹುಗಾಲದಲ್ಲಿ ಕಾಮಾಕ್ಷಿ ದೀಪ ಹಚ್ಚಿ ಮಂಗಳಾಚಂಡಿಕಾ ಸ್ತೋತ್ರವನ್ನ ಓದೋದ್ರಿಂದ ಮನೆಯಲ್ಲಿರುವಂಥ ವ್ಯಕ್ತಿಗಳಲ್ಲಿರುವಂಥ ಕೆಟ್ಟ ಗುಣಗಳು ಕೂಡ ದೂರ ಆಗ್ಬಿಡುತ್ತೆ. ಆದಷ್ಟು ಬೇಗ ಅವರಲ್ಲಿರುವಂಥ ಕೆಟ್ಟ ಬುದ್ಧಿ, ಕೆಟ್ಟ ಸಹವಾಸ, ಈ ಥರ ಏನು ಮಕ್ಕಳು ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದ್ದಾರೆ ಅಂತ ಅನ್ಸುತ್ತೋ ಅಂಥವ್ರನ್ನು ಕೂಡ ಆದಷ್ಟು ಬೇಗ ಬದಲಾವಣೆ ಮಾಡಬಹುದು. ಇದ್ರ ಬಗ್ಗೆ ಕೂಡ ನಾನು ಸಾಕಷ್ಟು ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ. ಅದರದ್ದು ಎಲ್ಲಾ ಲಿಂಕನ್ನ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತೆ ಕಮೆಂಟ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಿ ಇನ್ನೂ ಕೂಡ ಹೆಚ್ಚಿನ ಮಾಹಿತಿಯನ್ನ ಕಾಮಾಕ್ಷಿ ದೀಪದ ಬಗ್ಗೆ ತಿಳ್ಕೊಬಹುದು. ಹಣಕಾಸಿನ ಸಮಸ್ಯೆ ಇರೋರು ಕೂಡ ಅಷ್ಟೇ, ಶುಕ್ರವಾರ ಸಂಜೆ ಗೋಧೂಳಿ ಸಮಯದಲ್ಲಿ ಕಾಮಾಕ್ಷಿ ದೀಪಕ್ಕೆ ತುಪ್ಪವನ್ನ ಹಾಕಿ ದೀಪನ ಹಚ್ಚಿ ಪ್ರತಿ ಶುಕ್ರವಾರ ದುರ್ಗಾ ಅಷ್ಟೋತ್ತರವನ್ನ ಹೇಳ್ಕೋಬೇಕು. ಯಾಕೆ ಅಂತಂದ್ರೆ ನಮಗೆ ಹಣದ ಸಮಸ್ಯೆ ಏನಾದ್ರೂ ಇದ್ರೆ ಅದನ್ನ ನಿವಾರಣೆ ಮಾಡೋದು ಆದಿಶಕ್ತಿ ಪಾರ್ವತಿ ದೇವಿ. ಹಾಗಾಗಿ ಪ್ರತಿ ಶುಕ್ರವಾರ ನಾವು ಸಂಜೆ ಗೋಧೂಳಿ ಸಮಯದಲ್ಲೇನೆ ಕಾಮಾಕ್ಷಿ ದೀಪಕ್ಕೆ ತುಪ್ಪವನ್ನ ಹಾಕಿ ದೀಪ ಹಚ್ಚಿ ದುರ್ಗಾ ಅಷ್ಟೋತ್ತರವನ್ನ ಹೇಳ್ಕೊಳ್ತಾ ಹೂವಿನಿಂದನಾದ್ರೂ ಅರ್ಚನೆ ಮಾಡ್ಕೋಬಹುದು ಅಥವಾ ಕುಂಕುಮಾರ್ಚನೆ ಕೂಡ ಮಾಡ್ಕೋಬಹುದು. ಇನ್ನೂ ಕೆಲವ್ರು ಯಾರಾದ್ರೂ ಲಲಿತ ಸಹಸ್ರನಾಮ ಪಾರಾಯಣ ಮಾಡೋದನ್ನ ಕಲ್ತಿದ್ದೀರಾ ಅಂತಂದ್ರೆ ಅಂಥವ್ರು ಕೂಡ ಅಷ್ಟೇ ಕಾಮಾಕ್ಷಿ ದೀಪನ ಹಚ್ಚಿ ಪ್ರತಿ ಶುಕ್ರವಾರ ಸಂಜೆ ಲಲಿತಾ ಸಹಸ್ರನಾಮವನ್ನ ಪಾರಾಯಣ ಮಾಡಬಹುದು. ಹಣದ ಸಮಸ್ಯೆ ನಿವಾರಣೆಗೋಸ್ಕರ, ಹಣದ ಉಳಿತಾಯ ಆಗಬೇಕು ಅನ್ನೋದಕ್ಕೋಸ್ಕರ ನೀವೇನಾದ್ರೂ ಕಾಮಾಕ್ಷಿ ದೀಪಾರಾಧನೆ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಈ ಶುಕ್ರವಾರದಿಂದ ನೀವು ಪ್ರಾರಂಭ ಮಾಡಿ. ಅಂದ್ರೆ ಅಕ್ಷಯ ತೃತೀಯ ದಿನದಿಂದ ಪ್ರಾರಂಭ ಮಾಡಿ ಎಂಟು ಶುಕ್ರವಾರ ನೀವು ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಮನೇಲಿ ಆಗುವಂಥ ಬದಲಾವಣೆಯನ್ನ ನೀವೇ ಗಮನಿಸಿ. ತುಂಬಾ ಸರಳವಾದ ವ್ರತ ಅಂತಾನೆ ಹೇಳ್ಬಹುದು. ಸಂಜೆ ಕಾಮಾಕ್ಷಿ ದೀಪಕ್ಕೆ ತುಪ್ಪ ಹಾಕಿ ದೀಪನ ಹಚ್ಚಬೇಕು, ದುರ್ಗಾ ಅಷ್ಟೋತ್ತರವನ್ನ ಹೇಳ್ಕೋಬೇಕು. ಎಂಟು ಶುಕ್ರವಾರಗಳು ಈ ರೀತಿ ಮಾಡ್ತಾ ಬಂದ್ರೆ ಆದಷ್ಟು ಮನೆಯಲ್ಲಿ ಬದಲಾವಣೆಗಳನ್ನ ಕಾಣಬಹುದು. ಕಾಮಾಕ್ಷಿ ದೀಪದ ಮಹತ್ವದ ಬಗ್ಗೆ, ಅದರ ದೀಪಾರಾಧನೆ ಮಾಡೋದ್ರಿಂದ ಎಷ್ಟೆಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡ್ರಿ ಅಲ್ವಾ? ನಂಬಿಕೆಯಿಂದ ಮಾಡಿ ನೋಡಿ, ಖಂಡಿತವಾಗ್ಲೂ ಮನೆಗಳಲ್ಲಿ ಒಳ್ಳೆ ರೀತಿಯಲ್ಲೇ ಬದಲಾವಣೆ ಆಗುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಕೆಲವೊಂದು ವಸ್ತುಗಳನ್ನ ಇದೇ ಅಕ್ಷಯ ತೃತೀಯದ ದಿನ ಮನೆಗೆ ತಗೊಂಡ್ ಬಂದು ಅದನ್ನ ನಾವು ಬೀರುಗಳಲ್ಲಿ ಇಡೋದ್ರಿಂದನೂ ಕೂಡ ಹಣದ ಉಳಿತಾಯವನ್ನ ಮಾಡಬಹುದು. ನಾವು ದುಡ್ದಿರೋ ಅಂಥ ದುಡ್ಡಲ್ಲಿ ನಾವು ಖಂಡಿತವಾಗ್ಲೂ ಉಳಿತಾಯವನ್ನ ಮಾಡಬಹುದು, ಹಣದ ಸಮಸ್ಯೆಯನ್ನ ನಿವಾರಣೆ ಮಾಡ್ಕೋಬಹುದು. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?